ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ ಅಮೃತ್ ಶೀಪ್ ಆ್ಯಂಡ್ ಗೋಟ್ ಫಾರಮ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನೋಡಿ ಸ್ನೇಹಿತರೆ, ಇವತ್ತೊಂದು ತುಂಬಾ ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಸೊ ಹಾಗಾಗಿ ನನ್ನ ಸಬ್ಸ್ಕ್ರೈಬರ್ ಆಗಿರ್ಬೋದು ಅಥವಾ ಇನ್ನಿತರರಾಗಿರ್ಬೋದು, ಸೊ ಈ ವಿಡಿಯೋನ ಕೊನೆ ತನಕ ನೋಡಿ. ಆ್ಯಕ್ಚುಲಿ ಈ ವಿಡಿಯೋದ ಕುರಿತು ಈಗಾಗಲೇ ನಾನು ಒಂದು ಮೂರಂತ ಎರಡರಿಂದ ವಿಡಿಯೋಗಳನ್ನ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಅದು ಏನಂತ ನಿಮಗೆ ಗೊತ್ತಾಗಬೇಕಂದ್ರೆ ಇವತ್ತಿನ ವಿಡಿಯೋ ನೀವು ಕಂಪ್ಲೀಟಾಗಿ ನೋಡಲೇಬೇಕು. ಜೊತೆಗೆ ನೀವೇನಾದರೂ ಇನ್ನೂ ತನಕ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ಅಂತ ಎಲ್ಲರೂ ಕೂಡ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಇವತ್ತಿನ ಈ ಒಂದು ವಿಡಿಯೋಗೆ ಲೈಕ್ ಕೊಡ್ತೀರಾ ಅಂದ್ಕೊಂಡು ನನ್ನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇತ್ತೀಚೆಗಷ್ಟೇ ನಾನು ಒಂದು ವಿಡಿಯೋಗಳನ್ನ ಮಾಡಿ ಅಪ್ಲೋಡ್ ಮಾಡಿದ್ದೆ. ಏನಂದರೆ ಈ ಥರ ನನಗೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಮಾನಿಟೈಸ್ ಆನ್ ಆಗಿದೆ. ಸೊ ಆ ಕಾರಣಕ್ಕೆ ನನ್ನ ಕಡೆಗೂ ನನಗೂ ಕೂಡ ಎಲ್ಲರ ಥರ ದುಡ್ಡು ಕೂಡ ಬರೋ ಸಾಧ್ಯತೆ ಇದೆ, ಬರುತ್ತೆ ಅಂತ ನಿಮ್ಗೆ ಒಂದು ವಿಡಿಯೋ ಮಾಡಿ, ಜೊತೆಗೆ ನನಗೆ ಆ ಖುಷಿಗೆ ನಿಮ್ಗೊಂದೇನೋ ನಾನು ಫ್ರೀಯಾಗಿ ಕೊಡ್ತೀನಿ, ಮೇಕೆನೋ ಅಥವಾ ಹೋತನೋ ಫ್ರೀಯಾಗಿ ಕೊಡ್ತೀನಿ, ಇಲ್ಲ ಟಗರನ್ನು ಫ್ರೀಯಾಗಿ ಕೊಡ್ತೀನಿ, ಒಂದನ್ನು ಕೊಡ್ತೀನಿ ಅಂತ ನಾನು ನಿಮಗೆ ವಿಡಿಯೋಗಳನ್ನ ಮಾಡಿ ಹಾಕಿದ್ದೆ. ಸುಮಾರು ಜನ ನನಗೆ ಕಾಮೆಂಟ್ ಕೂಡ ಮಾಡಿದ್ದೀರಾ, ಸುಮಾರು ಜನ ಫೋನ್ ಕೂಡ ನನಗೆ ಮಾಡಿದ್ದೀರಾ, ಬ್ರದರ್ ನನಗೆ ಅದನ್ನು ನನಗೆ ಕೊಡ್ತೀರಾ ಅಂತ ಮಾಡಿದ್ದೀರಾ. ಬಟ್ ಅದನ್ನು ನಾನು ಈ ತಿಂಗಳಲ್ಲಿ ನಾನು ಅದನ್ನು ಕೊಡೋಣಿದ್ದೀನಿ. ಸೊ ಅದು ಯಾರಿಗೆ ಕೊಡ್ತೀನಿ ಅಂತ ನಿಮಗೆ ಗೊತ್ತಾಗಬೇಕಂದ್ರೆ ಇವತ್ತೊಂದು ತುಂಬಾ ಚೆನ್ನಾಗಿರೋ ಒಂದು ವಿಡಿಯೋ ಕೂಡ ಬರುತ್ತೆ. ಅದು ಸಾಯಂಕಾಲ ಅಥವಾ ಮಧ್ಯಾಹ್ನ ಒಂದು ವಿಡಿಯೋ ಕೂಡ ನಾನು ಮಾಡಿ ಹಾಕ್ತೀನಿ. ಸೊ ಇವರಿಗೆ ಕೊಡಬೇಕು ಅಂದ್ಕೊಂಡಿದ್ದೀನಿ. ಬಟ್ ಈ ಥರ ನಿಮಗೂ ಕೂಡ ಏನಾದರೂ ಸಣ್ಣ ಪುಟ್ಟ ಪ್ರಾಬ್ಲಮ್ ಇದ್ದರೆ, ಅಂದರೆ ಯಾವ ಥರ ಅಂದರೆ ಸಾಯಂಕಾಲ ಅಥವಾ ಮಧ್ಯಾಹ್ನ ಒಂದು ಮತ್ತೊಂದು ವಿಡಿಯೋನ ನಾನು ಅಪ್ಲೋಡ್ ಮಾಡ್ತೀನಿ. ಬಟ್ ಅದು ವಿಡಿಯೋ ನಂದಲ್ಲ, ಸೊ ನನ್ನ ಸಬ್ಸ್ಕ್ರೈಬರು, ಬಟ್ ಅವರು ಕೂಡ ತುಂಬ ಪ್ರಾಬ್ಲಮಲ್ಲಿರುವಂಥ ಒಬ್ಬ ಹುಡುಗ. ಸೊ ಆ ಥರ ನಿಮಗೂ ಕೂಡ ಏನಾದರೂ ಸಮಸ್ಯೆ ಇದ್ದರೆ ಅಥವಾ ಅದನ್ನು ಹೊರತುಪಡಿಸಿ ಅದೇ ಥರ ಇರಬೇಕು, ಅವರಿಗಿರೋ ಥರ ನಿಮಗೂ ಸಮಸ್ಯೆ ಇರಬೇಕಂತೇನಿಲ್ಲ. ಸಮಸ್ಯೆಗಳಂದರೆ ನೂರೆಂಟು ಇರುತ್ತೆ, ಒಬ್ಬರ ಜೀವನದಲ್ಲಿ ನೂರೆಂಟು ಸಮಸ್ಯೆಗಳಿರುತ್ತೆ. ಸೊ ಹಾಗಾಗಿ ನಿಮಗೂ ಕೂಡ ಏನಾದರೂ ಸಣ್ಣ ಪುಟ್ಟ ತೊಂದರೆಗಳಿದ್ದರೆ, ಸೊ ನಿಮಗೂ ಕೂಡ ಈ ಥರ ಅಮ್ಮಿನಗಡ ಮರಿಗಳನ್ನ ಅಥವಾ ಹೋತ್ ಮರಿಗಳನ್ನ ತೊಗೊಂಡು ಸಾಕಬೇಕು ಅನ್ನೋ ಟೈಮಲ್ಲಿ ಏನಾದರೂ ಸಣ್ಣ ಪುಟ್ಟ ತೊಂದರೆಗಳಾಗಿ ಕಾರಣಾಂತರಗಳಿಂದ ತೊಗೊಳ್ಳೋಕ್ಕಾಗದೆ ನೀವು ಕೂಡ ನನ್ನ ವಿಡಿಯೋಗಳನ್ನ ನೋಡಿ ಸಾಕಬೇಕು ಸಾಕಬೇಕು ಅಂದ್ಕೊಂಡು ತುಂಬ ಥಿಂಕ್ ಮಾಡ್ತೇವೆ, ತುಂಬ ಯೋಚನೆ ಮಾಡ್ತೇವೆ. ದಯವಿಟ್ಟು ಅಂಥವ್ರಿಗೋಸ್ಕರ ನಾನು ಇದನ್ನು ಮಾಡಬೇಕು ಅಂದ್ಕೊಂಡು ಹೊರಟಿದ್ದೇನೆ. ಸೊ ಅದನ್ನು ನಾನು ಇವತ್ತು ನನ್ನ ಸಬ್ಸ್ಕ್ರೈಬರು ಜೊತೆಗೆ ಸ್ವಲ್ಪ ತುಂಬಾ ತ್ರಾಸು, ಅಂದರೆ ತುಂಬಾ ಸಮಸ್ಯೆಯಲ್ಲಿರುವಂಥ ಒಬ್ಬ ಹುಡುಗ, ಆ ಥರ ನಿಮಗೂ ಇರಬಹುದು, ಇಲ್ಲ ಅಂತಲ್ಲ, ಬಟ್ ಅದೇ ಥರ ಇರಬೇಕಂತಲ್ಲ, ಬೇರೆ ಥರನೂ ಇರ್ಬೋದು. ಆ ಥರ ಇರೋರಿಗೆ ನಾನು ನನ್ನ ಕಡೆಯಿಂದ ಒಂದು ಮೇಕೆ ಅಥವಾ ಒಂದು ಟಗರು ಅಥವಾ ಒಂದು ಹೋತನ್ನು ನಾನು ಕೊಡಬೇಕು ಅಂದ್ಕೊಂಡಿದ್ದು ನಿಜ. ಸೊ ಅದನ್ನು ನಾನು ಈ ತಿಂಗಳಲ್ಲಿ ಕೊಡ್ತಾ ಇದ್ದೇನೆ. ಸೊ ಇದನ್ನು ನಾನು ಇವತ್ತು ಒಂದೇ ದಿನ ಈ ತಿಂಗಳು ಒಂದೇ ದಿನ ಕೊಡೋಂಗಿಲ್ಲ. ಸೊ ಇದನ್ನು ನನಗೆ ಆಗ ಅವಶ್ಯಕತೆ ತಕ್ಕಂತಂದರೆ ನನಗೆ ಕೊಡಬೇಕು ಅನಿಸಿದಾಗ ಅಥವಾ ನನಗೇನೋ ಈ ಥರ ಆದಾಗ ನನ್ನ ಖುಷಿಗೋಸ್ಕರ ಇದನ್ನು ನಾನು ಮಾಡಬೇಕು ಅಂದ್ಕೊಂಡು ಹೊರಟಿರೋ, ಅದು ಬಿಟ್ಟರೆ ಬೇರೆ ಥರದ ಉದ್ದೇಶ ಇನ್ನೇನೂ ಇಲ್ಲ. ಸೊ ಅದನ್ನು ನಾನು ಇವತ್ತು ಯಾರಿಗೆ ಕೊಡಬೇಕು ಅಂದ್ಕೊಂಡಿದ್ದೀನಿ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಸೊ ನೀವು ಕೂಡ ಅದರ ಬಗ್ಗೆ ಕಾಮೆಂಟ್ ಕೂಡ ಮಾಡಬೇಕಾಗುತ್ತೆ. ಮತ್ತು ಜೊತೆಗೆ ನಿಮಗೂ ಕೂಡ ಈ ಥರ ಸಮಸ್ಯೆ ಇದ್ದರೆ ನನ್ನ ವಾಟ್ಸಪ್ ನಂಬರನ್ನು ನಿಮಗೆ ನಾನು ಕೊಡ್ತೇನೆ. ಸೊ ಆ ಒಂದು ವಾಟ್ಸಪ್ಪಲ್ಲಿ ನಿಮ್ಮದೇ ಆದಂಥ ಒಂದು ವಿಡಿಯೋನ ನೀವು ನನಗೆ ಸೆರೆ ಹಿಡಿಬೇಕು. ಅದು ನಿಮ್ಮದೇ ಆಗಿರಬೇಕು ಅಥವಾ ನಿಮ್ಮ ಗೊತ್ತಿರೋ ಯಾರಾದರೂ ಸಣ್ಣ ಪುಟ್ಟ ತೊಂದರೆಯಲ್ಲಿ ಸಿಕ್ಕಾಕೊಂಡಿದ್ರೆ ಅವ್ರಿಗೂ ಅವ್ರದೇ ಆಗಿರ್ಬೋದು, ನಿಮ್ಮದೇ ಆಗಿರ್ಬೇಕಂತೇನಿಲ್ಲ. ಸೊ ನಿಮ್ಗೆ ಏನಾದ್ರು ಆರ್ಥಿಕವಾಗಿ ಚೆನ್ನಾಗಿದ್ದರೆ, ನಿಮ್ಗೆ ಅದರ ಅವಶ್ಯಕತೆ ಇರಲಿಕ್ಕಂದ್ರೆ ನಾನು ಕೊಡುವಂಥ ಒಂದು ಫ್ರೀಯಾಗಿ ಕೊಡುವಂಥ ಮೇಕೆ ಅಥವಾ ಹೋತದ ಅವಶ್ಯಕತೆ ನಿಮ್ಗೆ ಇರಲ್ಲದೆ ಬೇರೆಯವ್ರಿಗೆ ಏನಾದ್ರು ಅವಶ್ಯಕತೆ ಇದ್ದರೆ ಬೇರೆಯವ್ರ ವಿಡಿಯೋ ಕೂಡ ನೀವು ನಂಗೆ ಮಾಡಿಕೊಟ್ರೆ ನಾನು ಕೊಡಬೇಕಂತ ಪ್ರಯತ್ನ ಕೂಡ ಮಾಡ್ತೀನಿ. ಇದು ಕೂಡ ಖಂಡಿತ. ಸೊ ನನ್ನ ಸಬ್ಸ್ಕ್ರೈಬರ್ ಆಗಲೇಬೇಕು, ಆಗದಿದ್ರೆ ಆಗದೆ ಮಾತ್ರ ಕೊಡ್ತೀನಿ ಅಂತೇನಿಲ್ಲ. ಬಟ್ ಅದು ಯಾರೇ ಇರಲಿ, ಸೊ ಅವರಿಗೆ ಸಣ್ಣ ಪುಟ್ಟ ತೊಂದರೆಗಳಿದ್ದರೆ ಸೊ ಅವ್ರಿಗೆ ನಾನು ಕೊಡಬೇಕು ಅಂದ್ಕೊಂಡಿದ್ದು ನಿಜ. ಸೊ ಕೊಡ್ತೀನಿ. ಸೊ ನಿಮಗೂ ಕೂಡ ಏನಾದರೂ ಆ ಥರ ತೊಂದರೆ ಇದ್ದರೆ ನನ್ನ ವಾಟ್ಸಪ್ ನಂಬರನ್ನು ಇವತ್ತು ಡಿಸ್ಪ್ಲೇ ಮೇಲೆ ಬಿಡ್ತೀನಿ. ಅದು ನನ್ನ ನಿಮಗೆ ಹೇಳ್ಕೊಡ್ತೀನಿ, 9538510603. ಈ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಆ ಹೆಲ್ಪ್ ಅಂತ ಮೆಸೇಜ್ ಮಾಡಿ ಅಥವಾ ನನಗೆ ಇನ್ನೊಂದು ಟೆಕ್ಸ್ಟನ್ನು ಮಾಡಿ ನಿಮ್ಮ ವೀಡಿಯೋಗಳನ್ನ ನನಗೆ ಸೆರೆ ಹಿಡಿದು ಕೊಡಬೇಕು. ಸೊ ಇನ್ನೊಮ್ಮೆ ನಂಬರ್ನ ನಿಮಗೆ ಹೇಳ್ತಾ ಇದ್ದೇನೆ, 9538510603. ಇದು ನನ್ನ ವಾಟ್ಸಪ್ ನಂಬರು. ಆಲ್ಮೋಸ್ಟ್ ನಿಮಗೆ ನನ್ನ ನಾರ್ಮಲ್ ನಂಬರ್ ಸಿಕ್ಕೇ ಸಿಗುತ್ತೆ. ನನ್ನ ಎಲ್ಲ ವೀಡಿಯೋಗಳಲ್ಲಿ ನನ್ನ ನಂಬರನ್ನು ನಾನು ಮೆನ್ಷನ್ ಮಾಡೇ ಮಾಡಿರ್ತೀನಿ. ಬಟ್ ವಾಟ್ಸಪ್ ನಂಬರನ್ನು ನಾನು ಮೆನ್ಷನ್ ಮಾಡಿರೋದಿಲ್ಲ. ಬಟ್ ಇವತ್ತು ನಿಮ್ಮ ಒಂದು ಇದಕ್ಕೆ ಏನೋ ಆಗಲಿ ಅನ್ನೋ ಕಾರಣಕ್ಕೆ ನನ್ನ ವಾಟ್ಸಪ್ ನಂಬರನ್ನು ಕೊಟ್ಟಿದ್ದೀನಿ. ಈ ನಂಬರ್ಗೆ ನಿಮ್ಮ ದೃಶ್ಯಾವಳಿಗಳನ್ನ ಅಥವಾ ನಿಮಗೆ ಆಗಿರುವಂಥ ಸಣ್ಣ ಪುಟ್ಟ ಏನಾದರೂ ನಿಮ್ಮ ಆರ್ಥಿಕ ಪರಿಸ್ಥಿತಿಯಲ್ಲಿ ಏನಾದರೂ ಸಣ್ಣ ಪುಟ್ಟ ಇದ್ದರೆ, ಸೊ ನನ್ನ ಕಡೆಯಿಂದ ಒಂದು ಸಣ್ಣ ಸಹಾಯ, ತುಂಬಾ ತುಂಬಾ ಸಣ್ಣ ಸಹಾಯ. ಈ ಸಹಾಯ ನಾನು ಮಾಡ್ಬೇಕು ಅಂದ್ಕೊಂಡಿದ್ದು ನಿಜ ಇದು. ಸೊ ಮುಂದಿನ ದಿನಮಾನಗಳಲ್ಲಿ ಹೀಗೆ ಮುಂದುವರಿಸಬೇಕು ಅಂದ್ಕೊಂಡು ಕೂಡ ಇದ್ದೇನೆ. ಸೊ ಅದು ನೋಡೋಣ ಎಷ್ಟು ಮಟ್ಟಿಗೆ ಸಕ್ಸಸ್ ಆಗುತ್ತೆ ಗೊತ್ತಿಲ್ಲ. ಬಟ್ ಇವಾಗ ಮಾತ್ರ ಈ ತಿಂಗಳು ನಾನು ಖಂಡಿತ ಕೊಟ್ಟೇ ಕೊಡ್ತೀನಿ, ಅದರಲ್ಲಿ ಮಿಸ್ ಆಗೋ ಮಾತೇ ಇಲ್ಲ. ಸೊ ನಿಮಗೂ ಕೂಡ ಇಂಟ್ರೆಸ್ಟ್ ಇದ್ದರೆ ಅಥವಾ ಸಾರಿ ನಿಮಗೂ ಕೂಡ ಈ ಥರ ಸಣ್ಣ ಪುಟ್ಟ ತೊಂದರೆಗಳಿದ್ರೆ ನನಗೆ ವಿಡಿಯೋಗಳನ್ನ ಮಾಡಿ ನನ್ನ ಇಲ್ಲಿ ಮೇಲ್ ಕಾಣಿಸುವಂಥ ಈ ನಂಬರ್ಗೆ ನಿಮ್ಮದೇ ಆಗಿರ್ಬೋದು ಅಥವಾ ನಿಮ್ಮ ಫ್ರೆಂಡ್ ಆಗಿರ್ಬೋದು ಅಥವಾ ನಿಮ್ಮ ಅಕ್ಕಪಕ್ಕದ ಮನೆಯಲ್ಲಿ ಯಾರೊಬ್ಬರು ಈ ಥರ ಸಣ್ಣ ಪುಟ್ಟ ತೊಂದರೆ ಸಿಕ್ಕಾಕೊಂಡು ಈ ಥರ ಸಮಸ್ಯೆಯಲ್ಲಿ ಇರಿಸ್ತಿತ್ತಲ್ಲ ಅಂಥವ್ರಿಗೆ ಏನಾದರೂ ಆಗಿರ್ಬೋದು, ಅವ್ರ ವಿಡಿಯೋಗಳನ್ನ ಮಾಡಿ ಒಂದು 3ರಿಂದ 4 ನಿಮಿಷದ ವಿಡಿಯೋ ಮಾಡಿಕೊಟ್ರೆ ನನಗೆ ಅದ್ರ ಬಗ್ಗೆ ನಾನು ಕೂಡ ಸ್ವಲ್ಪ ಯೋಚನೆ ಮಾಡಿ ನಾನು ಈ ಥರ ಮಾಡಬೇಕು ಅಂದ್ಕೊಂಡು ಅದನ್ನು ನಾನು ಮಾಡಿಕೊಡ್ಬೇಕು ಅಂದ್ಕೊಂಡು ಖಂಡಿತ ಮಾಡಿಕೊಡ್ತೀನಿ. ಸೊ ಇವತ್ತಿನ ವಿಡಿಯೋನ ನೀವೆಲ್ಲರೂ ಕೂಡ ನೋಡಿದ್ದೀರಾ ಮತ್ತು ವಿಡಿಯೋಗಳನ್ನ ಶೇರ್ ಮಾಡ್ತೀರಾ, ಜೊತೆಗೆ ಸಾಯಂಕಾಲ ಬರುವ ವಿಡಿಯೋಗೋಸ್ಕರ ನೀವು ಕಾಯ್ತೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೇನೆ. Thank you very much. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ. ಸಿಕ್ಕಾಪಟ್ಟೆ ಬಿಸಿಲು, ಇನ್ನೂ 9 ಗಂಟೆ ಆಗಿಲ್ಲ, ಇಷ್ಟೊಂದು ಬೆವರು ಹರಿತಾ ಇದೆ. ಮರಿಗಳಿಗೆ ಕಾಳು ಕೂಡ ಹಾಕಿದ್ದೀನಿ, ತಿಂತಾ ಇದೆ, ನೋಡ್ಬೋದು.